The deep ಡೈಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ಮತ್ತೆ ಸ್ವಲ್ಪ ಗೊಂದಲಮಯವಾದ ವಿಷಯದ ಬಗ್ಗೆ ಮಾತಾಡೋಣ. ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯುವಾಗ ಎಷ್ಟೋ ಸಲ ಒಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ನನಗೆ ಸಿಗ್ತಿರೋ ಈ ದಾರಿದೀಪ, ಈ ಸಲಹೆ ನಿಜವಾಗಿಯೂ ದೇವರದ್ದೇ ಅಥವಾ ನನ್ನ ಮನಸ್ಸಿನದೇ ಆಟವಾ? ಈ ಒಂದು ಸಣ್ಣ ಸಂಶಯ ಇದೆಯಲ್ಲ, ಇದು ನಮ್ಮ ಇಡೀ ಪ್ರಯಾಣವನ್ನೇ ನಿಧಾನಗೊಳಿಸ್ಬಿಡ್ಬೋದು. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಜಾನ್ವರಿ ಮೂರು ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಆಧ್ಯಾತ್ಮಿಕ ಪ್ರವಚನದ ಸಾರ. ನಮ್ಮ ಮಿಷನ್ ಏನಂದ್ರೆ, ಈ ಪ್ರವಚನದ ಆಳಕ್ಕೆ ಇಳಿದು ಭರವಸೆ ಅಥವಾ ನಿಶ್ಚಯದ ಬಗ್ಗೆ ಇರೋ ಗೊಂದಲವನ್ನ ಹೇಗೆ ನಿವಾರಿಸ್ಕೊಳ್ಳೋದಂತ ನೋಡೋದು. ಅಂದ್ರೆ ನಮಗೆ ಸಿಗುವ ದೈವಿ ಸಲಹೆಯ ಜವಾಬ್ದಾರಿಯನ್ನ ಯಾರು ತಗೊಳ್ತಾರೆ? ಈ ಪ್ರಶ್ನೆಗೆ ಒಂದು ಅದ್ಭುತವಾದ ಉತ್ತರ ಈ ಪ್ರವಚನದಲ್ಲಿದೆ.
ಬ್ರಹ್ಮ ಬಾಬಾ ಅವರ ಅನುಭವದಿಂದ ಬಂದಿದ್ದ ಅಥವಾ ಸ್ವತಃ ನಿರಾಕಾರ ಶಿವ ಬಾಬಾ ಅವರದ್ದೇನಾ ಅಂತ. ಈ ದ್ವಂದ್ವದಲ್ಲೇ ನಾವು ಸಿಕ್ಕಿ ಹಾಕೊಂಡ್ರೆ ಮುಂದೆ ಹೋಗೋದೇ ಕಷ್ಟ ಆಗುತ್ತೆ. ಅದಕ್ಕಾಗಿಯೇ ಈ ಪ್ರವಚನದಲ್ಲಿ ಸ್ವತಃ ಭಗವಂತನೇ ಒಂದು ದೊಡ್ಡ ಗ್ಯಾರಂಟಿ ಕೊಡ್ತಿದ್ದಾರೆ. ಇದನ್ನ ಒಂದು ರೀತಿಲಿ ಖಾಲಿ ಚೆಕ್ ಅಂತಾನೂ ಹೇಳ್ಬೋದು. ನಾವು ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಎಡವಿದ್ರೂ ನಮ್ಮನ್ನ ಹಿಡಿದುಕೊಳ್ಳೋಕೆ ಒಂದು ಸುರಕ್ಷತಾ ಜಾಲ ಇದೆ ಅಂತ ಈ ಪ್ರವಚನ ಭರವಸೆ ನೀಡುತ್ತೆ.
ವಾವ್! ಖಾಲಿ ಚೆಕ್, ಆಧ್ಯಾತ್ಮಿಕ ಸುರಕ್ಷತಾ ಜಾಲ, ಇದು ಕೇಳೋಕೆ ಬಹಳ ಧೈರ್ಯ ಕೊಡ್ತಿದೆ. ಹಾಗಾದ್ರೆ ಆ ಮೂಲ ಸಂಘರ್ಷದಿಂದಲೇ ಶುರು ಮಾಡೋಣ. ಪ್ರವಚನದಲ್ಲಿ ಶ್ರೀಮತ್ ಮತ್ತು ಮನ್ಮತ್ ಅಂತ ಎರಡು ಪದಗಳನ್ನು ಬಳಸಲಾಗಿದೆ. ಶ್ರೀಮತ್ ಅಂದ್ರೆ ಶ್ರೇಷ್ಠ ಸಲಹೆ, ಮನ್ಮತ್ ಅಂದ್ರೆ ಮನಸ್ಸಿನ ಮಾತು. ಇವೆರಡರ ನಡುವಿನ ವ್ಯತ್ಯಾಸವನ್ನು ನಾವು ಹೇಗೆ ಗುರುತಿಸೋದು?
ಇದು ಇಡೀ ಜ್ಞಾನದ ಅಡಿಪಾಯ ಅಂತಾನೆ ಹೇಳಬಹುದು. ಶ್ರೀಮತ್ ಅಂದ್ರೆ ಶ್ರೇಷ್ಠ ಸಲಹೆ. ಇದು ಯಾರ ಸಲಹೆ? ತ್ರಿಕಾಲದರ್ಶಿ, ಅಂದ್ರೆ ಭೂತ ಭವಿಷ್ಯ ವರ್ತಮಾನವನ್ನ ಸಂಪೂರ್ಣವಾಗಿ ತಿಳಿದಿರೋ ಜ್ಞಾನಸಾಗರನಾದ ಪರಮಾತ್ಮನ ಸಲಹೆ. ಇನ್ನೊಂದೆಡೆ ಮನ್ಮತ್ ಅಂದ್ರೆ ನಮ್ಮದೇ ಮನಸ್ಸಿನ ಮಾತು.
ಏ ಮನಸ್ಸಿನ ಮಾತು. ನಮ್ಮ ಮನಸ್ಸನ್ನ ನಂಬೇಡಿ ಅಂದ್ರೆ ಹೇಗೆ? ನಮ್ಮ ದೈನಂದಿನ ಜೀವನವೇ ನಮ್ಮ ನಿರ್ಧಾರಗಳ ಮೇಲೆ ನಿಂತಿದೆ ಅಲ್ವಾ? ಎಲ್ಲಿ ಕೆಲಸ ಮಾಡಬೇಕು, ಯಾರ್ ಜೊತೆ ಮಾತಾಡಬೇಕು, ಎಲ್ಲವೂ ನಮ್ಮ ಮನಸ್ಸಿನ ನಿರ್ಧಾರಗಳೇ ತಾನೆ. ಇಲ್ಲಿ ಗಡಿರೇಖೆನ ಎಲ್ಲಿ ಎಳಿಬೇಕು?
ಬಹಳ ಅತ್ಯುತ್ತಮವಾದ ಪ್ರಶ್ನೆ. ಇಲ್ಲಿ ನಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ತಿರಸ್ಕರಿಸಬೇಕು ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಮನಸ್ಸಿನ ನಿರ್ಧಾರಗಳು ಯಾವುದ್ರಿಂದ ಪ್ರಭಾವಿತವಾಗಿವೆ ಅಂತ ನೋಡ್ಬೇಕು. ನಮ್ಮ ಮನಸ್ಸು ಅನೇಕ ಜನ್ಮಗಳ ಸಂಸ್ಕಾರಗಳ ಒಂದು ಮೂಟೆ. ಈ ಜನ್ಮದಲ್ಲಿ ನಾವು ಪಡೆದ ಸೀಮಿತ ಅನುಭವಗಳು, ನಮ್ಮದೇ ದೇಹಾಭಿಮಾನ, ಇವೆಲ್ಲವೂ ನಮ್ಮ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುತ್ತೆ. ಶ್ರೀಮತ್ನ ವಿಶೇಷತೆ ಏನಂದ್ರೆ ಅದು ಈ ಎಲ್ಲಾ ಸೀಮಿತ ದೃಷ್ಟಿಕೋನಗಳನ್ನ ಮೀರಿದೆ. ಅದು ಇಡೀ ಸೃಷ್ಟಿಯ ನಾಟಕವನ್ನ ಬಲ್ಲವನ ನಿರ್ದೇಶನ. ಹಾಗಾಗಿ ಆಯ್ಕೆ ಬಹಳ ಸ್ಪಷ್ಟ.
ನಮ್ಮ ಸೀಮಿತ ಅನುಭವದ ಆಧಾರದ ಮೇಲೆ ನಿರ್ಧಾರ ತಗೋಬೇಕಾ ಅಥವಾ ಇಡೀ ನಾಟಕದ ನಿರ್ದೇಶಕನ ಮಾತನ್ನ ಕೇಳಬೇಕಾ?
ಸರಿ, ಈಗ ಸ್ಪಷ್ಟವಾಯಿತು. ಈ ಆಯ್ಕೆಯನ್ನ ಸುಲಭ ಮಾಡೋಕೆ ಆ ಖಾಲಿ ಚೆಕ್ನ ಭರವಸೆಯನ್ನ ನೀಡಲಾಗಿದೆ ಅಲ್ವಾ? ಹಾಗಾದ್ರೆ ಅದರ ನಿಜವಾದ ಅರ್ಥ ಏನು? ಬ್ರಹ್ಮನ ಮಾತಿನ ಜವಾಬ್ದಾರಿಯು ಶಿವಬಾಬಾರ್ದೇ ಅನ್ನೋದು ಕೇಳೋಕೆ ಅಸಾಮಾನ್ಯವಾಗಿದೆ.
ಹೌದು, ಇದು ಅಧ್ಯಾತ್ಮದ ಇತಿಹಾಸದಲ್ಲೇ ಒಂದು ಕ್ರಾಂತಿಕಾರಕ ಮಾತು. ಇದರ ಆಳವಾದ ಅರ್ಥವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದರ ಅರ್ಥ, ನೀವು ಸಂಪೂರ್ಣ ಶ್ರದ್ಧೆ ಮತ್ತು ಶುದ್ಧ ಭಾವನೆಯಿಂದ ಶ್ರೀಮತ್ ಪಾಲಿಸ್ತಾ ಇದ್ರೆ, ಒಂದು ವೇಳೆ ಆ ಮಾಧ್ಯಮವಾದ ಬ್ರಹ್ಮಬಾಬಾರರಿಂದ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಅಥವಾ ಆ ಸಲಹೆಯಿಂದ ಕೆಟ್ಟ ಪರಿಣಾಮ ಆಗೋ ಹಾಗೆ ಕಂಡ್ರು, ಆ ಪರಮಾತ್ಮನು ಮಧ್ಯಪ್ರವೇಶಿಸಿ ಆ ಕೆಟ್ಟದನ್ನ ಒಳ್ಳೆಯದಾಗಿ ಪರಿವರ್ತಿಸೋಕೆ ಬದ್ಧನಾಗಿರ್ತಾನೆ. ಇದು ಕೇವಲ ಕರ್ಮದ ಸಿದ್ಧಾಂತ ಅಲ್ಲ, ಇದು ತಂದೆ ಮತ್ತು ಮಕ್ಕಳ ನಡುವಿನ ಪ್ರೀತಿಯ ಸಂಬಂಧ. ಆ ಪ್ರೀತಿ ಇದೆಯಲ್ಲ, ಅದು ಎಲ್ಲಾ ಸಿದ್ಧಾಂತಗಳಿಗಿಂತ ಮಿಗಿಲಾದುದು.
ಇದು ಕೇಳೋಕೆ ಅದ್ಭುತವಾಗಿದೆ. ಆದ್ರೆ ನಾನು ಶ್ರೀಮತ್ ಪಾಲಿಸ್ತಿದ್ದೀನಿ ಅಂತ ಯಾರಾದರೂ ತಮ್ಮ ತಪ್ಪುಗಳನ್ನ ಸಮರ್ಥಿಸ್ಕೊಳ್ಳೋ ಅಪಾಯ ಇಲ್ವಾ? ಇದನ್ನ ತಪ್ಪಾಗಿ ಬಳಸ್ಕೊಳ್ಳೋ ಸಾಧ್ಯತೆ ಇಲ್ವಾ?
ಖಂಡಿತ ಇದೆ. ಅದಕ್ಕಾಗಿಯೇ ಶುದ್ಧ ಭಾವನೆ ಮತ್ತು ನಿಯತ್ತು ಅನ್ನೋ ಪದಗಳೂ ಬಹಳ ಮುಖ್ಯ. ನಮ್ಮ ಉದ್ದೇಶ ಸತ್ಯವಾಗಿದ್ರೆ, ನಾವು ಪ್ರಾಮಾಣಿಕವಾಗಿ ಶ್ರೀಮತ್ ಪಾಲಿಸೋಕೆ ಪ್ರಯತ್ನಿಸ್ತಾ ಇದ್ರೆ ಮಾತ್ರ ಈ ಗ್ಯಾರಂಟಿ ಅನ್ವಯಿಸುತ್ತೆ. ನಮ್ಮದೇ ಸ್ವಾರ್ಥಕ್ಕಾಗಿ ಅಥವಾ ಸೋಮಾರಿತನದಿಂದ ಮಾಡಿದ ತಪ್ಪನ್ನ ಶ್ರೀಮತ್ ಅಂತ ಹೇಳಿದ್ರೆ ಅದು ನಮ್ಮನ್ನ ನಾವೇ ಮೋಸ ಮಾಡ್ಕೊಂಡ ಹಾಗೆ. ಜವಾಬ್ದಾರಿಯುತ ತಂದೆ ತನ್ನ ಜವಾಬ್ದಾರಿಯುತ ಮಕ್ಕಳಿಗಷ್ಟೇ ಗ್ಯಾರಂಟಿ ಕೊಡ್ತಾನೆ.
ಇದು ಈ ವಿಷಯಕ್ಕೆ ಒಂದು ಹೊಸ ಆಯಾಮವನ್ನೇ ನೀಡ್ತು. ಈ ನಿಶ್ಚಯ ಇನ್ನಷ್ಟು ಗಟ್ಟಿಯಾಗೋಕೆ ಈ ಜ್ಞಾನದ ಹಿನ್ನೆಲೆಯನ್ನು ತಿಳ್ಕೊಳ್ಳೋದು ಮುಖ್ಯ ಅನ್ಸುತ್ತೆ. ಈ ಜ್ಞಾನ ಅತ್ಯಂತ ಅಪರೂಪದ್ದು, ಬೇರೆಲ್ಲೂ ಸಿಗೋದಿಲ್ಲ ಅಂತ ಪ್ರವಚನದಲ್ಲಿ ಹೇಳಲಾಗಿದೆ. ಯಾಕೆ ಹೀಗೆ?
ಹೌದು, ಈ ಜ್ಞಾನದ ವಿಶಿಷ್ಟತೆಯನ್ನ ನಾವು ಕಾಲದ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಜ್ಞಾನವು ಕೇವಲ ಈ ಸಂಗಮ ಯುಗದಲ್ಲಿ, ಅಂದ್ರೆ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭದ ನಡುವಿನ ಸಣ್ಣ ಅವಧಿಯಲ್ಲಿ ಮಾತ್ರ ಲಭ್ಯ. ಸತ್ಯಯುಗದಲ್ಲಿ ದೇವತೆಗಳಿಗೆ ಈ ಜ್ಞಾನದ ಅವಶ್ಯಕತೆನೇ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ದುಃಖ, ಅಶಾಂತಿ, ದುರ್ಗತಿನೇ ಇರೋದಿಲ್ಲ. ಹಾಗಾಗಿ ಸದ್ಗತಿಯ ಜ್ಞಾನದ ಅಗತ್ಯವಾದ್ರೂ ಏನು? ಬೇರೆ ಧರ್ಮಗ್ರಂಥಗಳ ತರಹ ಇದು ಪರಂಪರೆಯಿಂದ ಮುಂದುವರಿಯೋದಿಲ್ಲ. ಸಂಗಮಯುಗದ ನಂತರ ಈ ಜ್ಞಾನವು ಪ್ರಾಯಲೋಪವಾಗುತ್ತೆ, ಅಂದ್ರೆ ಸಂಪೂರ್ಣವಾಗಿ ಮರೆತು ಹೋಗುತ್ತೆ.
ಪ್ರಾಯಲೋಪ ಅಂದ್ರೆ ಕಳೆದು ಹೋಗುತ್ತಾ?
ಹೌದು, ಇದನ್ನ ಹೀಗೆ ಯೋಚಿಸಬಹುದು. ಒಬ್ಬ ಅತ್ಯಂತ ವಿಶೇಷವಾದ ಪ್ರೊಫೆಸರ್ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಒಂದು ಲಿಮಿಟೆಡ್ ಟೈಮ್ ಕೋರ್ಸ್ ನಡೆಸ್ತಾರೆ. ಆ ಸಮಯ ಮುಗಿದ ನಂತರ ಆ ಪಾಠಗಳು ಮತ್ತೆ ಸಿಗೋದಿಲ್ಲ. ಸಂಗಮಯುಗದ ಜ್ಞಾನವೂ ಹಾಗೇನೆ. ಜ್ಞಾನಸಾಗರನಾದ ಪರಮಾತ್ಮನೇ ಈ ಯುಗದಲ್ಲಿ ಬಂದು ಜ್ಞಾನವನ್ನ ನೀಡಿ ನಂತರ ಅದು ಮರೆಯಾಗುತ್ತೆ. ಇದು ಅದರ ಅಪೂರ್ವತೆಯನ್ನ ಮತ್ತು ಮಹತ್ವವನ್ನ ಇನ್ನಷ್ಟು ಹೆಚ್ಚಿಸುತ್ತೆ.
ಜ್ಞಾನದ ಜೊತೆಗೆ ಕಾಲದ ಬಗ್ಗೆನೂ ಒಂದು ಹೊಸ ದೃಷ್ಟಿಕೋನವನ್ನು ನೀಡಲಾಗಿದೆ. ಸಾಮಾನ್ಯವಾಗಿ ನಾವು ಲಕ್ಷಾಂತರ ವರ್ಷಗಳ ಯುಗಗಳ ಬಗ್ಗೆ ಕೇಳಿರ್ತೀವಿ. ಆದರೆ ಇಲ್ಲಿ ಕೇವಲ ಐದು ಸಾವಿರ ವರ್ಷಗಳ ಚಕ್ರದ ಕಲ್ಪನೆಯನ್ನ ಮುಂದಿಡಲಾಗಿದೆ.
ಇದು ನಮ್ಮ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸುತ್ತೆ? ಈ ಐದು ಸಾವಿರ ವರ್ಷಗಳ ಕಲ್ಪನೆ ನಾವು ಆರಂಭದಲ್ಲಿ ಮಾತಾಡಿದ ನಿಶ್ಚಯಕ್ಕೆ ಹೇಗೆ ಅಡಿಪಾಯ ಹಾಕುತ್ತೆ?
ಖಂಡಿತವಾಗಿಯೂ ಬದಲಾಯಿಸುತ್ತೆ. ಲಕ್ಷಾಂತರ ವರ್ಷಗಳ ಕಲ್ಪನೆ ಇದೆಯಲ್ಲ, ಅದು ನಮ್ಮನ್ನ ಬಹಳ ಸಣ್ಣವರನ್ನಾಗಿ, ಅಸಹಾಯಕರನ್ನಾಗಿ ಮಾಡುತ್ತೆ. ಲಕ್ಷಾಂತರ ವರ್ಷಗಳ ಪಾಪವನ್ನ ನಾನು ಈ ಸಣ್ಣ ಜನ್ಮದಲ್ಲಿ ಹೇಗೆ ತೊಳೆಯಲಿ ಅನ್ನೋ ನಿರಾಶೆ ಬರುತ್ತೆ. ಆದ್ರೆ ಈ ಇಡೀ ಜಗತ್ತಿನ ನಾಟಕವೇ ಕೇವಲ ಐದು ಸಾವಿರ ವರ್ಷಗಳದ್ದು ಮತ್ತು ನಾವು ಇದ್ರಲ್ಲಿ ಅಸಂಖ್ಯಾತ ಬಾರಿ ನಮ್ಮ ಪಾತ್ರವನ್ನ ಯಶಸ್ವಿಯಾಗಿ ಮಾಡಿದೀವಿ ಅಂತ ತಿಳಿದಾಗ ನಮ್ಮಲ್ಲಿ ನಾನೊಬ್ಬ ಶಕ್ತಿಶಾಲಿ ನಟ ಅನ್ನೋ ಅರಿವು ಮತ್ತು ಆತ್ಮವಿಶ್ವಾಸ ಬರುತ್ತೆ. ಪ್ರವಚನದಲ್ಲಿ ಬಳಸಲಾದ ತರ್ಕನೂ ಬಹಳ ಸರಳ ಮತ್ತು ನೇರವಾಗಿದೆ. ಐದು ಸಾವಿರ ವರ್ಷಗಳ ಹಿಂದಿನ ವಿಷಯವನ್ನೇ ಮರೆತಿರೋ ಇಂದಿನ ಮನುಷ್ಯರಿಗೆ ಲಕ್ಷಾಂತರ ವರ್ಷಗಳ ವಿಷಯ ಹೇಗೆ ನೆನ್ಪಿರುತ್ತೆ? ಇದು ವಿಷಯವನ್ನ ಬಹಳ ಸರಳ, ಸಹಜ ಮತ್ತು ನಮ್ಮ ಹಿಡಿತಕ್ಕೆ ಸಿಗೋ ಹಾಗೆ ಮಾಡುತ್ತೆ. ಈ ಆತ್ಮವಿಶ್ವಾಸವೇ ನಮ್ಮ ನಿಶ್ಚಯಕ್ಕೆ ಅಡಿಪಾಯ.
ಇಷ್ಟು ಆಳವಾದ ಜ್ಞಾನವನ್ನ ನೆನಪಲ್ಲಿಟ್ಕೊಡೋದು ಕೆಲವೊಮ್ಮೆ ಕಷ್ಟ ಆಗ್ಬೋದು. ಆದರೆ ಪ್ರವಚನವು ಇಡೀ ಜ್ಞಾನವನ್ನ ಕೇವಲ ಎರಡು ಶಬ್ದಗಳಲ್ಲಿ ಸಂಕ್ಷೇಪಿಸಿದೆ, ಅಲಿಫ್ ಮತ್ತು ಬೆ. ಇದು ಹೇಗೆ ಸಾಧ್ಯ?
ಇದು ಬಹಳ ಸುಂದರವಾದ ಮತ್ತು ಶಕ್ತಿಯುತವಾದ ಒಂದು ಆಧ್ಯಾತ್ಮಿಕ ಸೂತ್ರ. ನಮ್ಮ ಅಭ್ಯಾಸದ ಪಯಣದಲ್ಲಿ ನಾವು ದಾರಿ ತಪ್ಪದಂತೆ ನೋಡ್ಕೊಳ್ಳೋ ಒಂದು ದಿಕ್ಸೂಚಿ ಇದು. ಅಲಿಫ್ ಅಂದ್ರೆ ಅಲ್ಲಾ ಅಥವಾ ಒಬ್ಬ ತಂದೆಯನ್ನ ನೆನ್ಪಿಸ್ಕೊಳ್ಳೋದು. ಬೆ ಅಂದ್ರೆ ಬಾದ್ಶಾಹಿ ಅಥವಾ ಇಪ್ಪತ್ತೊಂದು ಜನ್ಮಗಳ ನಮ್ಮ ಸ್ವರ್ಗೀಯ ಆಸ್ತಿಯನ್ನ ನೆನ್ಪಿಸ್ಕೊಳ್ಳೋದು.
ಹಾಗಾದ್ರೆ ನಾವು ಓದೋ ನೂರಾರು ಪುಟಗಳ ಜ್ಞಾನದ ಒತ್ತಡವನ್ನ ಕೇವಲ ಎರಡು ಪದಗಳಿಗೆ ಇಳಿಸ್ಬಿಡಬೋದಾ? ಇದು ಇಡೀ ಆಧ್ಯಾತ್ಮಿಕ ಅಭ್ಯಾಸವನ್ನ ಬಹಳ ಹಗುರಾಗಿಸುತ್ತದಲ್ವೇ?
ಖಂಡಿತ. ಸಂಪೂರ್ಣ ಜ್ಞಾನದ ಸಾರ ಇಷ್ಟೇ: ತಂದೆ ಮತ್ತು ಆಸ್ತಿ. ಉಳಿದಿದ್ದೆಲ್ಲವೂ ಇದರ ವಿಸ್ತಾರ ಅಷ್ಟೇ. ನಮ್ಮ ಮುಖ್ಯ ಪುರುಷಾರ್ಥವೇ ಈ ನೆನಪಿನ ಯಾತ್ರೆ. ನಾವು ಯಾರ ಮಕ್ಕಳು ಮತ್ತು ನಮ್ಗೇನ್ ಸಿಗಲಿದೆ ಅನ್ನೋದು ಸ್ಪಷ್ಟವಾಗಿದ್ರೆ ಬೇರೆ ಯಾವುದೇ ವಿಷಯ ನಮ್ಮನ್ನ ಗೊಂದಲಗೊಳಿಸೋದಿಲ್ಲ. ಈ ನೆನಪಿನಲ್ಲಿ ಮಾಡೋ ಸಣ್ಣ ಕರ್ಮನ್ನು ಕೂಡ ಕರ್ಮಯೋಗವಾಗಿ ನಮ್ಮ ಹಿಂದಿನ ಜನ್ಮಗಳ ಪಾಪಕರ್ಮಗಳನ್ನ ನಾಶ ಮಾಡುತ್ತೆ ಅಂತ ಹೇಳಲಾಗಿದೆ.
ಈ ಜ್ಞಾನ ಮತ್ತು ನಿಶ್ಚಯವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಕ್ಕೆ ವಿಶೇಷವಾಗಿ ಕುಮಾರಿಯರಿಗೆ, ಅಂದ್ರೆ ಯುವತಿಯರಿಗೆ ಒಂದು ಪ್ರೇರಣೆ ನೀಡಲಾಗಿದೆ. ಆದರೆ ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಲೌಕಿಕ ಶಿಕ್ಷಣಕ್ಕಿಂತ ಆಧ್ಯಾತ್ಮಿಕ ಶಿಕ್ಷಣಕ್ಕೆ ಹೆಚ್ಚು ಗಮನ ಕೊಡಿ ಅನ್ನೋ ಸಲಹೆ ಸ್ವಲ್ಪ ಅವ್ಯವಹಾರಿಕ ಅನ್ಸಲ್ವಾ? ಇದರ ನಿಜವಾದ ಉದ್ದೇಶ ಏನು?
ಇದು ಬಹಳ ಸಹಜವಾದ ಮತ್ತು ಪ್ರಾಯೋಗಿಕವಾದ ಪ್ರಶ್ನೆ. ಇಲ್ಲಿ ಲೌಕಿಕ ಶಿಕ್ಷಣಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ, ಬದಲಾಗಿ ಆದ್ಯತೆಯ ವಿಷಯವನ್ನ ತಿಳಿಸಲಾಗ್ತಿದೆ. ಇದನ್ನ ಒಂದು ಬಿಸ್ನೆಸ್ ಮೈಂಡೆಡ್ ದೃಷ್ಟಿಕೋನದಿಂದ ನೋಡ್ಬೇಕು. ಲೌಕಿಕ ಶಿಕ್ಷಣದಿಂದ ನಮ್ಗೇನ್ ಸಿಗುತ್ತೆ? ಈ ಒಂದು ಜನ್ಮದ ಜೀವನೋಪಾಯಕ್ಕೆ ಸಹಾಯ ಆಗುತ್ತೆ, ಅದು ಖಂಡಿತ ಅವಶ್ಯಕ.
ಆದ್ರೆ ಆಧ್ಯಾತ್ಮಿಕ ಶಿಕ್ಷಣದಿಂದ ಏನ್ ಸಿಗತ್ತೆ? ಇಪ್ಪತ್ತೊಂದು ಜನ್ಮಗಳ ಅವಿನಾಶಿ, ಅಂದ್ರೆ ಎಂದಿಗೂ ನಾಶವಾಗದ ಸಂಪಾದನೆಯನ್ನ ಮಾಡಿಸುತ್ತೆ.
ಓ, ಅಂದ್ರೆ ಇದು ಒಂದ್ ರೀತಿಲಿ ಅಲ್ಪಕಾಲೀನ ಹೂಡಿಕೆ ಮತ್ತು ದೀರ್ಘಕಾಲೀನ ಹೂಡಿಕೆ ನಡುವಿನ ಆಯ್ಕೆಯಂತೆನೆ.
ಸಮರ್ಪಿಸಿ ಜಗದಂಬೆಯ ಉನ್ನತ ಪದವಿಯನ್ನ ಪಡೆದ್ರು. ಅವರ ಆದ್ಯತೆ ಸ್ಪಷ್ಟವಾಗಿತ್ತು.
ಮಮ್ಮ ಅವರ ಉದಾಹರಣೆ ಯುವಕರಿಗೆ ಒಂದು ದೊಡ್ಡ ಪ್ರೇರಣೆ. ಇದೇ ರೀತಿ ಇಡೀ ಭಾರತವಾಸಿಗಳ ಆತ್ಮಗೌರವವನ್ನ ಜಾಗೃತಗೊಳಿಸೋಕೆ ಒಂದು ಭಾವನಾತ್ಮಕ ಕರೆಯನ್ನ ಪ್ರವಚನದಲ್ಲಿ ನೀಡಲಾಗಿದೆ. ಅದು ಮನಸ್ಸಿಗೆ ಬಹಳ ನಾಟುವಂತಿದೆ.
ಹೌದು, ಅದು ತಂದೆಯೊಬ್ಬರ ಸಿಹಿ ದೂರಿನಂತಿದೆ. ಒಂದು ರೀತಿಯಲ್ಲಿ ನೋವಿನಿಂದ ಕೂಡಿದ ಪ್ರೀತಿಯ ಮಾತು. ಹೀಗೆ ಹೇಳಲಾಗಿದೆ: ಅರೆ ಭಾರತವಾಸಿಗಳೇ, ನಿಮ್ಗೆ ಇಡೀ ವಿಶ್ವದ ರಾಜ್ಯಭಾಗ್ಯವನ್ನ ನೀಡಿದ್ದೇನಲ್ವೇ? ನಾನೇ ನಿಮ್ಮನ್ನ ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದ್ದೆ. ಅಷ್ಟೊಂದು ಸಂಪತ್ತನ್ನ ನೀಡಿದ್ದೆ, ಅದನ್ನೆಲ್ಲ ಎಲ್ಲಿ ಕಳೆದುಕೊಂಡಿರಿ? ಇದು ಕೇವಲ ಒಂದು ಪ್ರಶ್ನೆಯಲ್ಲ. ಇದರಲ್ಲಿ ತನ್ನ ಕಳೆದು ಹೋದ ಮಕ್ಕಳ ಬಗ್ಗೆ ಒಬ್ಬ ತಂದೆಯ ಪ್ರೀತಿ, ನೋವು ಮತ್ತು ಅಧಿಕಾರ ಎಲ್ಲವೂ ಅಡಗಿದೆ. ನೀವು ಭಿಕ್ಷುಕರಲ್ಲ, ನೀವು ವಿಶ್ವದ ಮಾಲೀಕರಾಗಿದ್ದವರು ಅಂತ ನಮ್ಮ ಕಳೆದುಹೋದ ಸ್ವಾಭಿಮಾನವನ್ನ ನೆನ್ಸುವ ಒಂದು ಶಕ್ತಿಯುತ ಪ್ರಯತ್ನ ಇದು.
ಈ ಎಲ್ಲಾ ತಿಳಿವಳಿಕೆಯನ್ನ ಪಡ್ಕ ನಂತರ ಇದನ್ನ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ. ಇದಕ್ಕಾಗಿ ಪ್ರವಚನದಲ್ಲಿ ನೀಡಿರೋ ಪ್ರಾಯೋಗಿಕ ಸೂತ್ರಗಳೇನು?
ಇದಕ್ಕಾಗಿ ಎರಡೂ ಬಹಳ ಮುಖ್ಯವಾದ ಮತ್ತು ಪ್ರಾಯೋಗಿಕ ಸೂತ್ರಗಳನ್ನ ನೀಡಲಾಗಿದೆ. ಮೊದಲನೆಯದು, ವಿವೇಕವಂತರಾಗಿ ಸತ್ಯಸೇವೆಯಲ್ಲಿ ತೊಡಗಿಕೊಳ್ಳಿ. ಜವಾಬ್ದಾರಿಯುನೊಬ್ಬ ತಂದೆಯಾಗಿರೋದ್ರಿಂದ ಶ್ರೀಮತ್ನಲ್ಲಿ ಸಂಶಯಪಡಬೇಡಿ, ನಿಶ್ಚಯದಲ್ಲಿ ಅಚಲರಾಗಿರಿ. ವಿವೇಕಿ ಅಂದ್ರೆ ಯಾರು? ನನ್ನ ಜವಾಬ್ದಾರಿ ಕೇವಲ ಶ್ರೀಮತ್ ಪಾಲಿಸೋದು, ಅದರ ಪರಿಣಾಮದ ಜವಾಬ್ದಾರಿ ತಂದೆಯದು ಅಂತ ತಿಳಿದವನು. ಈ ಒಂದು ಸಂಕಲ್ಪ ನಮ್ಮನ್ನ ಎಲ್ಲಾ ಚಿಂತೆ, ಹೊರೆಗಳಿಂದ ಮುಕ್ತಗೊಳಿಸುತ್ತೆ.
ಮತ್ತು ಎರಡನೇ ಸೂತ್ರ ಯಾವುದು?
ಎರಡನೆಯದು, ಜ್ಞಾನಸಾಗರವನ್ನ ಮಂಥನ ಮಾಡಿ. ಕೇವಲ ಗಿಳಿಪಾಠದ ತರಹ ಕೇಳಿದ್ದನ್ನ ಪುನರಾವರ್ತಿಸೋದಲ್ಲ, ಜ್ಞಾನದ ಪ್ರತಿಯೊಂದು ಅಂಶವನ್ನ ಆಳವಾಗಿ ಚಿಂತಿಸಿ, ಇದರ ಅರ್ಥವೇನು, ನನ್ನ ಜೀವನಕ್ಕೆ ಇದು ಹೇಗೆ ಸಂಬಂಧಿಸಿದೆ ಅಂತ ಯೋಚಿಸಿ, ಅದನ್ನ ಅಳವಡಿಸಿಕೊಂಡು ಆ ಅನುಭವದ ಆಧಾರದ ಮೇಲೆ ಇತರರಿಗೆ ತಿಳಿಸಬೇಕು. ಜ್ಞಾನವನ್ನ ಮಂಥನ ಮಾಡಿದಾಗ ಅದರಿಂದ ಶಕ್ತಿ ಎಂಬ ಬೆಣ್ಣೆ ಉತ್ಪತ್ತಿಯಾಗುತ್ತೆ. ಕೇವಲ ಪದಗಳನ್ನ ಹಂಚಿಕೊಳ್ಳೋದಕ್ಕೂ ಅನುಭವದ ಶಕ್ತಿಯನ್ನ ಹಂಚಿಕೊಳ್ಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅನುಭವದ ಮಾತುಗಳು ನೇರವಾಗಿ ಹೃದಯವನ್ನ ತಟ್ಟುತ್ತವೆ.
ಇದೇ ದಾರಿಲಿ ಇವತ್ತಿನ ವರದಾನವು ಪವಿತ್ರತೆಯ ಬಗ್ಗೆ ಒಂದು ಆಳವಾದ ರಹಸ್ಯವನ್ನ ಹೇಳುತ್ತೆ. ಸಾಮಾನ್ಯವಾಗಿ ನಾವು ಪವಿತ್ರರಾಗೋಕೆ ಬಹಳಷ್ಟು ಪ್ರಯತ್ನ ಪಡ್ತೀವಿ, ಆದ್ರೆ ವರದಾನವು ಬೇರೆದೇ ದೃಷ್ಟಿಕೋನವನ್ನ ನೀಡುತ್ತೆ.
ಹೌದು, ಇದೊಂದು ಗೇಮ್ ಚೇಂಜರ್ ಅಂತ ಹೇಳ್ಬಹುದು. ವರದಾನವು ಹೇಳೋದೇನಂದ್ರೆ, ನಾವು ಪವಿತ್ರರಾಗೋಕೆ ಪ್ರಯತ್ನಿಸಬೇಕಾಗಿಲ್ಲ. ಯಾಕಂದ್ರೆ ಪವಿತ್ರತೆಯು ನಮ್ಮ ಮೂಲ, ಅನಾದಿ ಮತ್ತು ಆದಿಸ್ವರೂಪವಾಗಿದೆ. ಅದು ನಮ್ಮ ನಿಜವಾದ ಧರ್ಮ. ಆ ಪವಿತ್ರತೆಯು ಕೇವಲ ದ್ವಾಪರ ಯುಗದಿಂದ ಆತ್ಮದ ಮೇಲೆ ಅಂಟಿಕೊಂಡಿರೋ ಒಂದು ಬಾಹ್ಯ ಕೃತಕ ಲೇಪನ ಅಷ್ಟೇ.
ಧೂಳು ಮೆತ್ತಿಕೊಂಡಿರೋ ಚಿನ್ನ ತನ್ನ ಚಿನ್ನದ ಗುಣವನ್ನ ಕಳೆದುಕೊಳ್ಳೋದಿಲ್ಲ. ನಾವು ಮಾಡಬೇಕಾಗಿರೋದು ಇಷ್ಟೇ, ಆ ಧೂಳನ್ನ ತೆಗೆಯೋದು.
ಅಂದ್ರೆ ನಾನು ಅಪವಿತ್ರ, ನಾನು ಪವಿತ್ರನಾಗ್ಬೇಕು ಅಂತ ಯೋಚಿಸೋ ಬದಲು ನಾನು ಮೂಲತಃ ಪವಿತ್ರ ಆತ್ಮ, ನನ್ನ ಮೇಲೆ ಸ್ವಲ್ಪ ಧೂಳು ಅಂಟ್ಕೊಂಡಿದೆ ಅಂತ ಯೋಚಿಸ್ಬೇಕಾ?
ನಿಖರವಾಗಿ. ಈ ದೃಷ್ಟಿ ಪರಿವರ್ತನೆಯೇ ದೊಡ್ಡ ಪುರುಷಾರ್ಥ. ನಾವು ನಮ್ಮ ಮತ್ತು ಇತರರ ಮೂಲ ಪವಿತ್ರ ಸ್ವರೂಪವನ್ನ ಅರಿತುಕೊಂಡ್ರೆ, ಆ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿದ್ರೆ ಸಂಪೂರ್ಣ ಪವಿತ್ರತೆ ಸಹಜವಾಗಿ ಅನುಭವವಾಗತ್ತೆ. ಇದು ಹೋರಾಟದ ಬದಲು ಅರಿವಿನ ಪಯಣವಾಗತ್ತೆ.
ಇದು ಬಹಳ ಸೂಕ್ಷ್ಮವಾದ ವಿಷಯ. ಇದೇ ರೀತಿ ಪ್ರವಚನದಲ್ಲಿ ಇನ್ನೊಂದು ಸೂಕ್ಷ್ಮ ತಪಾಸಣೆಯ ಬಗ್ಗೆ ಎಚ್ಚರಿಸಲಾಗಿದೆ. ಕಬ್ಬಿಣದ ಸರಪಳಿಗಳಿಗಿಂತ ರಾಯಲ್ ದಾರಗಳು ಹೆಚ್ಚು ಅಪಾಯಕಾರಿ ಅಂತ ಹೇಳಲಾಗಿದೆ. ಏನಿದು ರಾಯಲ್ ದಾರಗಳು? ಅವು ಯಾವುವು?
ಇದು ಬಹಳ ಆಳವಾದ ತಪಾಸಣೆ. ಇಲ್ಲಿವರೆಗಿನ ನಮ್ಮ ಚರ್ಚೆಯಲ್ಲೇ ಇದು ಅತ್ಯಂತ ಸೂಕ್ಷ್ಮವಾದ ವಿಷಯ ಅಂತ ಹೇಳಬಹುದು. ಕಬ್ಬಿಣದ ಸರಪಳಿಗಳಂದ್ರೆ ಸ್ಥೂಲ ವಿಕಾರಗಳು, ಕಾಮ, ಕ್ರೋಧ, ಲೋಭ. ಅವು ಕಣ್ಣಿಗೆ ಕಾಣಿಸುತ್ತವೆ, ಅವು ಕೆಟ್ಟವು ಅಂತ ನಮಗೂ ಗೊತ್ತು. ಹಾಗಾಗಿ ಅವನ್ನ ಕತ್ತರಿಸೋಕೆ ಪ್ರಯತ್ನಿಸ್ತೀವಿ. ಆದ್ರೆ ಈ ರಾಯಲ್ ದಾರಗಳಂದ್ರೆ ಚಿನ್ನದ ದಾರಗಳಿದ್ದಂತೆ. ಅವು ಅದೃಶ್ಯ ಮತ್ತು ಆಕರ್ಷಕ.
ಉದಾಹರಣೆಗೆ?
ಉದಾಹರಣೆಗೆ, ನನಗೆ ಬಹಳ ಜ್ಞಾನವಿದೆ, ನನ್ನ ಬುದ್ಧಿ ಬಹಳ ತೀಕ್ಷ್ಣವಾಗಿದೆ, ನಾನು ಮಾಡೋ ಸೇವಾ ವಿಧಾನವೇ ಶ್ರೇಷ್ಠ, ನನ್ನಷ್ಟು ತ್ಯಾಗ ಯಾರೂ ಮಾಡಿಲ್ಲ ಅನ್ನೋ ತರಹದ ಸೂಕ್ಷ್ಮ ಅಹಂಕಾರ. ಈ ನಾನು ಅನ್ನೋ ಭಾವನೆಯೇ ಒಂದು ರಾಯಲ್ ದಾರ. ಸೇವೆ ಮಾಡುವಾಗ ನಾನಿಲ್ಲದಿದ್ರೆ ಈ ಸೇವೆ ನಡೆಯೋದೇ ಇಲ್ಲ ಅಂತ ಮನಸ್ಸಲ್ಲಿ ಬಂದ್ರೆ ಅದೇ ರಾಯಲ್ ದಾರ. ಅದು ನೋಡೋಕೆ ಅಹಂಕಾರದ ಥರ ಕಾಣೋದಿಲ್ಲ, ಸೇವೆಯ ಅಭಿಮಾನದ ಥರ ಕಾಣಿಸುತ್ತೆ. ಆದ್ರೆ ಅದು ನಮ್ಮನ್ನ ಜೀವನಮುಕ್ತ ಸ್ಥಿತಿಯನ್ನ, ಸಂಪೂರ್ಣ ಸಮರ್ಪಣೆಯ ಭಾವವನ್ನ ಅನುಭವಿಸದಂತೆ ತಡೆಯೋ ದೊಡ್ಡ ಬಂಧನವಾಗಿದೆ. ಕಬ್ಬಿಣದ ಸರಪಳಿಗಿಂತ ಚಿನ್ನದ ಸರಪಳಿ ಹೆಚ್ಚು ಅಪಾಯಕಾರಿ, ಯಾಕಂದ್ರೆ ನಾವು ಅದನ್ನ ತೆಗೆಯೋಕಿಷ್ಟಪಡೋದಿಲ್ಲ.
ಹಾಗಾದ್ರೆ ಇವತ್ತಿನ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಒಬ್ಬ ತಂದೆಯ ಮೇಲೆ ಮತ್ತು ಅವರ ಶ್ರೀಮತ್ ಮೇಲಿನ ಸಂಪೂರ್ಣ ಅಚಲ ನಿಶ್ಚಯವೇ ನಮ್ಮನ್ನ ಎಲ್ಲ ಗೊಂದಲಗಳಿಂದ, ಈ ರೀತಿ ಸೂಕ್ಷ್ಮ ರಾಯಲ್ ಬಂಧನಗಳಿಂದ ಮುಕ್ತಗೊಳಿಸಿ ಸಂಪೂರ್ಣ ಪವಿತ್ರತೆಯ ಗುರಿಯನ್ನ ತಲುಪಿಸುತ್ತೆ. ಆ ಖಾಲಿ ಚೆಕ್ ಮೇಲಿನ ನಂಬಿಕೆಯೇ ನಮ್ಮ ಅತಿದೊಡ್ಡ ಶಕ್ತಿ.
ಖಂಡಿತ್ವಾಗ್ಯೂ. ಇಂದಿನ ಈ ವಿಶ್ಲೇಷಣೆಯ ನಂತರ ಕೇಳುಗರು ತಮ್ಮನ್ನ ತಾವೇ ಕೇಳ್ಕೊಳ್ಬೋದಾದ ಒಂದು ಪ್ರಶ್ನೆ ಇದೆ. ದಿನವಿಡೀ ಇದನ್ನ ಚಿಂತನೆ ಮಾಡ್ಬೋದು. ನನ್ನ ಆಧ್ಯಾತ್ಮಿಕ ಪಯಣದಲ್ಲಿ ನನ್ನನ್ನ ಯಾವುದು ಕಟ್ಟಿಹಾಕಿದೆ? ಕಾಣಿಸೋ ಕಬ್ಬಿಣದ ಸರಪಳಿಗಳ ಅಥವಾ ಕಾಣಿಸದ ನಾನೇ ಪ್ರೀತಿಯಿಂದ ಇಟ್ಕೊಂಡಿರೋ ನಾನು ನನ್ನದು ಅನ್ನೋ ಚಿನ್ನದ ದಾರಗಳ? ನನ್ನ ಪ್ರತಿಯೊಂದು ಕರ್ಮದಲ್ಲಿ ಇದರ ಜವಾಬ್ದಾರಿಯೊಬ್ಬ ತಂದೆ ಅನ್ನೋ ಅರಿವು ಮತ್ತು ಹಗುರತನ ನನಗಿದೆಯಾ?
ಅತ್ಯುತ್ತಮವಾದ ಚಿಂತನೆ.
ದಿನವಿಡೀ ಶಕ್ತಿಯುತ ಸ್ಥಿತಿಯಲ್ಲಿರೋಕೆ ಇವತ್ತಿನ ಚರ್ಚೆಯಿಂದ ದೊರೆತ ಕೆಲವು ಶಕ್ತಿಶಾಲಿ ಸ್ವ ಅಭಿಮಾನಗಳನ್ನ ನಮ್ಮೊಂದಿಗೆ ತೆಗೆದುಕೊಂಡು ಹೋಗೋಣ. ಮೊದಲನೇದು, ನಾನು ನಿಶ್ಚಯ ಬುದ್ಧಿ ವಿಜಯಿ ಆತ್ಮ, ಸ್ವಯಂ ಭಗವಂತನೇ ನನ್ನ ಜವಾಬ್ದಾರಿ. ಎರಡನೇದು, ನಾನು ನನ್ನ ಅನಾದಿ ಮತ್ತು ಆದಿ ಪವಿತ್ರ ಸ್ವರೂಪದಲ್ಲಿ ಸ್ಥಿತನಾದ ಪೂಜ್ಯ ಆತ್ಮ. ಮತ್ತು ಮೂರನೇದು, ನಾನು ತಂದೆ ಮತ್ತು ಆಸ್ತಿಯ ಸ್ಮೃತಿಯಲ್ಲಿರುವ ಅಲಿಫ್ ಮತ್ತು ಬೆ ಏಜ್ ಜ್ಞಾನಪೂರ್ಣ ಆತ್ಮ.